ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಂತೋಷ್ ಎಸ್ ಕೆ ಕಲಗಾರ ಮಾತಾಡ್ತಿರೋದು. ಆ, ಮೊದಲನೇದಾಗಿ ಏನಾದ್ರು ಹೇಳ ಹೇಳೋದಂತಂದ್ರೆ ಇವತ್ತು ನಮ್ಮ Kannada Sathya one T V ಚಾನಲ್ನ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೊದಲು ಏನ ಇನ್ನೊಂದೇನಂತಂದ್ರೆ ಆ, ದಿನಾಂಕ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ತಿಂಗಳಲ್ಲಿ you I film release ಆಗ್ತಾ ಇದೆ. ಸೊ ಈ ಫಿಲಮ್ ಇವತ್ತು ರಿಲೀಸ್ ಆಗ್ತಾ ಇದೆ. ಇದೇ ದಿನದಂದು ನಮ್ಮದು ನಮ್ಮ channel Kannada Sathya one T V channel ಕೂಡ ಇವತ್ತೇ ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಈ ಫಿಲಮು you I film ನೋಡೋದಕ್ಕೆ ಬಂದಿದ್ದೀವಿ. ತುಂಬ ಬೆಳಗ್ಗೆ ಆರೂವರೆ ಶೋ ಇಂದ ಫುಲ್ ಹೌಸ್ಫುಲ್ ಇದೆ ಅಂತೆ. ಆಲ್ಮೋಸ್ಟು ಎಲ್ಲ ಕಡೆ ತುಂಬ ಚೆನ್ನಾಗಿ ಬರ ರಿವ್ಯೂ ಬರ್ತಾ ಇದೆ. ಸೊ ಹಾಗಾಗಿ ಇವತ್ತು ನೋಡೋಣ ಬನ್ನಿ, ನಮ್ಮ ಆ, ಪ್ರೇಕ್ಷಕರು ಏನು ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ.
ಎಲ್ಲ ಪ್ರೇಕ್ಷಕರಿಗೂ ಮನವಿ, ವಿ ಐ ನೋಡೋವ್ರಿಗೆ ವಿ ಐ ನೋಡೋರಿಗೆ ಇನ್ನೊಬ್ಬ ಪ್ರೇಕ್ಷಕನಿಂದ ಎಲ್ಲ ಪ್ರೇಕ್ಷಕರಿಗೂ ಮನವಿ ಏನಂದ್ರೆ, ನೀವು ವಿ ಐ ನೋಡಬೇಕು ಅಂತಂದ್ರೆ ಒಂದು ಮೂರು ದಿನ ಮುಂಚೆ ಫಿಕ್ಸಿದವಾಗಿ ರೆಡಿಯಾಗಿ ಮೆಂಟಲಿ ಫಿಸಿಕಲಿ ಆಮೇಲೆ ಎಲ್ಲದಲ್ಲೂ ಫಿಕ್ಸ್ ಆಗಿ ಯು ಐ ಮಾತ್ರ ನೋಡಕ್ಕಿರೀರಿ ತಲೆಯಲ್ಲಿ. ಆಮೇಲೆ ಯಾವುದೇ ಒಂದು ರೋಗ ಇದೆ, ಯಾವುದೇ ಒಂದು ಇದಿದೆ, ಯಾವುದೇ ತಲೆಯಲ್ಲಿ ಇರಬಾರ್ದು.
ಸರ್, ಇದು you I film ಅಲ್ಲಿ ಏನ್ ಇಂಟ್ರೆಸ್ಟಿಂಗ್ ಸ್ಟೋರಿ ಏನಿದೆ?
ಯು ಐ ಫಿಲಮೇ ಇಂಟ್ರೆಸ್ಟ್ ರೀ. ಹಾ, ಅದನ್ನೇ ಅದಕ್ಕೆ ನೀವು ಇವಾಗಲೇ ಯು ಐ ನೋಡಕ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇವಾಗಲೇ ಬಂದ್ರೆ ಏನೂ ಗೊತ್ತಾಗಲ್ಲ.
ಏ- ಏನ್ ಆ ತರದ ಒಂದು
ಮೂರ್ ದಿನ ಮುಂಚಿತವಾಗಿ ರೆಡಿ ಆಗ್ಬೇಕು, ಬರ್ಬೇಕು ಥಿಯೇಟ್ರಲ್ಲಿ ಫಿಲಮ್ ನೋಡ್ಬೇಕು. ಇಲ್ಲಿಂದ ಡೈರೆಕ್ಟ್ ಆಗಿ ನಿಮ್ಹಾನ್ಸ್ ಹಾಸ್ಪಿಟಲ್ಗೆ ಹೋಗ್ಬೇಕು, ಚೆಕ್ ಮಾಡ್ಬೇಕು. ಅಲ್ಲಿ ನಿಮ್ಗೆ ಹುಚ್ಚು ಹಿಡ್ದಿದೆ ಅಂತಾರೆ, ಇಲ್ಲ ಹಿಡ್ದಿದ್ದಾರೆ ಅಂತಾರೆ ಗೊತ್ತಾಗಲ್ಲ. ಯಾಕಂದ್ರೆ ಒಂದು ರಿಯಾಲಿಟಿನ ಇಷ್ಟು ಸಲೀಸಾಗಿ ಹೇಳ್ಬೋದು ಅಂತ ಇದ್ರೆ ಅದು ಉಪೇಂದ್ರ ಸರ್ ಮಾತ್ರ. ಇಲ್ಲಿ ಸತ್ಯ ಇದೆ, ಸುಳ್ಳಿದೆ, ಜಾತಿ ಇದೆ, ಆಸೆ ಇದೆ, ಅಮಲಿದೆ. ಈ ಮನುಷ್ಯನ ಒಂದು ಅತ್ಯಾಸೆ ಆದಾಗ ಏನ್ ಮಾಡ್ತಾನೆ ಅನ್ನೋದಿದೆ, ಇನ್ನೂ ಜಾಸ್ತಿ ಬೇಕಂತ ಅವ್ನು ಎಲ್ಲಿಗೆ ಹೋಗ್ತಾನೆ ಅನ್ನೋದಿದೆ. ಪ್ರತಿಯೊಂದು ಒಂದು ಎಲ್ಲಾನ ಮಿಕ್ಸ್ ಮಾಡ್ಬಿಟ್ಟು ಒಂದು ನಿಂಗೆ ಹಿಂಗ್ ಕೊಟ್ಬಿಟ್ಟಿದ್ದಾರೆ ಕೈಯಲ್ಲಿ. ನೀನ್ ಹಿಂಗಾದ್ರೆ ಕರ್ಕೊಂಡೋಗು, ಮಗು ತರ ನೀನ್ ನೋಡ್ಕೋತೀಯ ಅದನ್ನ ಜೋಪಾನವಾಗಿ, ಇಲ್ಲ ನೀನು ಹೊಡೆದು ಬಿಟ್ಟು ಕರ್ಕೊಂಡು ಹೋಗ್ತೀಯೋ ನಿನಗ್ ಬಿಟ್ಟಿರೋದು. ಆ ತರ ತಗೊಂಡೋಗೈತೆ ಅದು ಸಿನಿಮಾ.
ಆಲ್ ಓವರ್ ಕರ್ನಾ ಆಲ್ ಓವರ್ ಇಂಡಿಯಾದಲ್ಲಿ ಏನಾದರೂ ಫುಲ್ ವರ್ಲ್ಡ್ ರೆಕಾರ್ಡ್ ಏನಾದರೂ ಮಾಡೋ ಸಾಧ್ಯ ಇದೆಯಾ?
ರೆಕಾರ್ಡ್ ಮಾಡಿ ಆಯ್ತಲ್ರಿ ಸಿನಿಮಾ. ಫಸ್ಟ್ ನೋಡ್ದವ್ರು ಕೇಳಿ.
ಆಲ್ಮೋಸ್ಟ್ ಎಲ್ಲ ಫಿಲಮ್ಸ್ ರೆಕಾರ್ಡ್ ಮುರಿಯುತ್ತಾ ಅಂತ.
ಖಂಡಿತವಾಗ್ಲು ಖಂಡಿತವಾಗ್ಲು ಇದು ಸಿನಿಮಾ ಅಲ್ಲ, ಇದು ಇದು ರಿಯಾಲಿಟಿ. ನಾನು ಹೇಳ್ತಾ ಇರೋದು ಒಬ್ಬ ಬಿಗ್ ಬಾಸ್ ಅಲ್ಲಿ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬಿಗ್ ಬಾಸ್ ಅಲ್ಲಿ ಇಡೀ ದಿನ ಕಂಟೆಂಟ್ ಎಷ್ಟು ಜಗಳ ಮಾಡ್ತಾ ಇರ್ತಾರೆ. ಆದ್ರೆ ಸುದೀಪನ ಬಂದಾಗ ಸುದೀಪ್ ಸರ್ ಒಂದ್ ವಾರಕ್ಕೆ ಒಂದೇ ಸಲ ಬರೋದು. ಅವ್ರು ಬಂದಾಗ ಅವ್ರು ಕೊಡೋ ಮರ್ಯಾದೆ ಏನ್ ಹೇಳಿ, ಅವ್ರು ಕೊಡೋ ಬೆಲೆ ಏನ್ ಹೇಳಿ. ಅದೇ ತರ ಇದು ಈ ಸಿನಿಮಾ ಎಲ್ಲ ಸಿನಿಮಾಗೆ ಲೆಜೆಂಡು. ಇಷ್ಟು ಬಂದೇ ಸಿನಿಮಾ ಇದೆಯಲ್ಲ, ಅದೆಲ್ಲ ಒಂದು ನಾವು ಸಿನಿಮಾ ತರ ನೋಡ್ತೀವಿ, ಎಂಟರ್ಟೈನ್ಮೆಂಟು, ಎರಡುವರೆ ಟೈಮ್ ಪಾಸ್ಗೋಸ್ಕರ ನೋಡ್ತೀವಿ. ಇದು ಹಂಗಲ್ಲ, ನಿನ್ಗೆ ಏನಾದ್ರೂ ಕಲಿಬೇಕು ಅನ್ಸ್ತಾ, ನಿನ್ಗೆ ಏನ್ ಮಾಡ್ಬೇಕು ಅನಿಸ್ತೈತೆ.
ಉಪೇಂದ್ರ ಅವ್ರ ನಟನೆ ಹೇಗಿದೆ ಇದರಲ್ಲಿ?
ಹಾಂ, ಉಪೇಂದ್ರ ಸರ್ನ ನಟನೆ ಬಗ್ಗೆ ನಾವೇನಾದ್ರೂ ಹೇಳೋಕ್ಕಾಗುತ್ತಾ?
ಅಲ್ಲ,
ಅಲ್ಲ, ಹೇಳೋಕ್ಕಾಗುತ್ತಾ? ನಾನು ಹೇಳ್ತಾ ಇರೋದು ಹೇಳೋಕ್ಕಾಗುತ್ತಾ? ನಾನು ನೋಡಿ, ನಾನು ಆಲ್ರೆಡಿ ಸಿನಿಮಾ ನೋಡ್ಕೊಂಡ್ ಬಂದ್ಬಿಟ್ಟು ನಾನು ಇಷ್ಟವರೆಗೆ ನಾನು ನನ್ನ ಬುದ್ಧಿವಂತ ಅನ್ಕೋತಾ ಇದ್ದೆ, ತುಂಬ ಮಾತಾಡ್ತಾ ಇದ್ದೆ, ಎಲ್ಲಾಗ ಇಂಟರ್ವ್ಯೂ ಕೊಡ್ತಾ ಇದ್ದೆ. ಈ ಸಿನಿಮಾ ನೋಡಿ ಬಂದ್ಮೇಲೆ ನಂಗೆ ಗೊತ್ತಾಗಿದ್ದು, ಇಲ್ಲ ನಿಮ್ಮ ಮನ್ಸಿಗೆ ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡೋದು ಸತ್ಯ ಅಂತ. ನನ್ಗೇನಾಗಿದೆ ನಂಗೆ ಗೊತ್ತಾಗ್ತಾ ಇಲ್ಲ. ಆಗ ಫಸ್ಟ್ ಹಾಫ್ ನೋಡಿದೆ, ಫಸ್ಟ್ ಹಾಫ್ ನೋಡ್ಬಿಟ್ಟು ಸತ್ಯ ಸುಳ್ಳು ಅಂತ ಗೊತ್ತಾಯ್ತು, ಸತ್ಯ ಸುಳ್ಳು. ಆಮೇಲೆ ಸೆಕೆಂಡ್ ಹಾಫ್ ನೋಡಿದೆ, ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಜಾಸ್ತಿ ರಿಯಾಲಿಟಿ ಓಡಿಸ್ತವ್ರೆ. ಯಾವಾಗಾದ್ರೆ ನಾನು ಯಾವ್ದನ್ನು ನೋಡಿಲ್ಲ, ಇವಾಗ ನೋಡ್ಬೇಕು. ಇವಾಗ ಹತ್ತುವರೆಗೆ ಮತ್ತೆ ನೋಡ್ತೀನಿ. ನಮ್ಮ ಮುನ್ ನಂಗೆ ಗೊತ್ತಾಗ್ತಿಲ್ಲ ನಂಗೆ ಏನಾಗಿದೆ.
ಮತ್ತೆ ಇನ್ನೊಂದ್ಸಲ ಒಂದ್ಸಲ ನೋಡಕ್ಕೆ ಆದ್ರೆ ಅರ್ಥ ಆಗಲ್ವಾ ಫಿಲ್ಮ್?
ಅರ್ಥ ಮಾಡ್ಬೇಕಂದ್ರೆ ಅವನು ಲೆಜೆಂಡ್ ಆಗಿರ್ಬೇಕು. ಎಲ್ಲರೂ ಉಪೇಂದ್ರ ಸರ್ ಆಗಕ್ಕಾಗಲ್ವಲ್ಲ, ಎಲ್ಲ ಕಾಮನ್. ಅದು ಒಂದೇ ಸಲ ಗೊತ್ತಾಗ್ಬೇಕಂದ್ರೆ ನೀವು ಯಾವ್ದೋ ಬೇರೆ ಸಿನಿಮಾ ಅದೇ ನೀವು ಹೇಳ್ತಿರಲ್ಲ, ಅದ್ಯಾವ್ದೋ ಪುಷ್ಪ, ಅದ್ಯಾವ್ದೋ ಜ ಜಕ್ಕಮ್ಮ ದಿನ, ಆ ಥರದ್ದು ನೋಡ್ಬೇಕು. ಇದು ಲೆಜೆಂಡ್ ಫಿಲ್ಮು. ಲೆಜೆಂಡ್ ಫಿಲಮ್ ನೀವು ನೋಡಿದ್ರೆ ಗೊತ್ತಾಗೋದಲ್ಲ ರಿಯಾಲಿಟಿ.
ಈ ಈ ಫಿಲಮ್ ಈ ಫಿಲಮ್ ಇಡೀ ದೇಶದ ಜನರಿಗೆ ತಲೆಯಲ್ಲಿ ಹುಳ ಬಿಟ್ಟಿದ್ದಾರೆ ಉಪೇಂದ್ರ ಅವರು.
ಹುಳ ಬಿಟ್ಟಿಲ್ಲ, ನಿಮ್ಮ ಹುಚ್ಚುನ ತೆಗೆದು ಬಿಟ್ಟಿದ್ದಾರೆ, ಹುಚ್ಚು ಇಡಿಸ್ಬಿಟ್ಟಿದ್ದಾರೆ. ನಿಮ್ಗೆ ಬೇರೆ ಬೇರೆ ತರ ಹುಚ್ಚು ಯಾವ ಯಾವ ತರ ಇದೆ ಅದನ್ನ ಆಲ್ರೆಡಿ ಹತ್ತಿಸಿ ಹಿಂಗ್ ಹಾಕಿ ಹಿಂಗೆ ಕಬ್ಬಿಣ ಹಾಲ್ ಕಬ್ಬು ಇದೆಯಲ್ಲ, ಅದನ್ನು ಕಬ್ಬಿನ ಜ್ಯೂಸ್ಗೆ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಹಾಕ್ಬಿಟ್ಟು ಹಿಂಗೆ ಇಡಲ್ವಾ, ಹಂಗೆ ಆಲ್ರೆಡಿ ನಿಮ್ಮನ್ನ ಅದ್ದು ಬಿಟ್ಬಿಟ್ಟಿದ್ದಾರೆ.
ಲಾಸ್ಟ್ ಉಪೇಂದ್ರ ಸರ್ ಅವ್ರಿಗೆ ನೀವು ಹೇಳೋದೇನು?
ಉಪೇಂದ್ರ ಸರ್ಗ ನನ್ಗೆ ಉಪೇಂದ್ರ ಸರ್ಗೆ ಏನ್ ಹೇಳೋದಂದ್ರೆ, ಉಪೇಂದ್ರ ಸರ್ಗೆ ಏನ್ ಹೇಳೋದಂದ್ರೆ, ಸರ್ ನಿಮ್ಹಾನ್ಸ್ ಹಾಸ್ಪಿಟ್ಲೆ ಒಂದೇ ಇದೆ ಬೆಂಗಳೂರಲ್ಲಿ, ಸ್ವಲ್ಪ ಮೆಂಟ್ಲ್ ಹಾಸ್ಪಿಟ್ಲ್ ಜಾಸ್ತಿ ಮಾಡಿ, ಎಲ್ಲರೂ ಬಂದು ಚೆಕ್ ಮಾಡ್ಲಿ, ಆಮೇಲೆ ಈ ಸಿನಿಮಾ ಬಂದು ನೋಡ್ಲಿ ಅಂತ.
ಗೊತ್ತಂದ್ರೆ.
ನಾನು ಹುಚ್ಚಾಗಿದ್ದೀನಿ ಸರ್. ಸರ್ ಒಂದೇ ಒಂದು ನಶ ಇಲ್ಲದೆ ಯಾವುದು ಇಲ್ಲದೆ, ಇವಾಗ ಯಾವುದೋ ಎಣ್ಣೆ ಹೊಡೆದು ಯಾವುದೋ ಇದೆ, ಅದ್ರಲ್ಲಿ ಒಂದು ಸೀನ್ ಇದೆ ಸರ್, ಒಂದು ಸೀನ್ ಇದೆ, ಒಬ್ಬ ಸತ್ಯ ಹೊರಗಡೆ ಬರೋ ಒಂದು ಸೀನ್ ಇದೆ, ಫುಲ್ ಲೈಟಿಂಗ್ಸು. ಅದ್ ನೋಡ್ಬೇಕಂದ್ರೆ ನಿಮ್ಗೆ ಎಲ್ಲೋ ಎಲ್ಲೋ ಒಂದು ವೈಬು, ಒಳ್ಳೆ ಒಂದು ಇದು, ಯಾವ್ದೋ ನೀವು ನಶೆಯಲ್ಲಿ ಇದ್ಬಿಟ್ಟಿದ್ರೆ ಅದು ಸಟ್ಟಾಗ್ಬಿಡುತ್ತೆ. ಬಟ್ ನಾವು ಯಾವ ಮಾಡದೆ, ನಶೆ ಮಾಡದೆ, ಬೆಳೆ ಆರು ಗಂಟೆ ಎದ್ದು ನೈಟ್ ಇಡೀ ನಿದ್ದೆ ಮಾಡದೆ, ಬೆಳಗ್ಗೆ ಸಿನಿಮಾ ರಿಲೀಸ್ ಇದೆ ಅಂತ ಬಂದು ನೋಡಿದಾಗ ಸರ್ ಸರ್ ಅದು ನಂಗೆ ಹೇಳಕ್ ಮಾತುಗಳೇ ಇಲ್ಲ ಸರ್, ಸತ್ಯ ಹೇಳ್ತಾ ಇದ್ದೀನಿ ನಾನು. ಅಮೂಲ್ ಮಾತಾ ಎಲ್ಲರಿಗೂ ಶಾಕು. ಯಾಕಂದ್ರೆ ನಾನು ಯಾವಾಗ್ಲೂ ಇಂಟರ್ವ್ಯೂ ಕೊಡ್ಬೇಕಂದ್ರೆ ಪ್ರತಿಯೊಬ್ರು ಬಂದು ನನ್ನ ಹತ್ರ ಇಂಟರ್ವ್ಯೂ ಕೇಳಿದಾಗ ನಾನು ಒಳ್ಳೆ ಹೆಂಗ್ ಮಾತಾಡ್ತಾ ಇದ್ದೀನಿ, ಇವತ್ತು ನನ್ಗೆ ಮಾತೇ ಬರ್ತಾ ಇಲ್ಲ ಸೀರಿಯಸ್ ಆಗಿ. ನಾನು ಫಿಲಮ್ ನೋಡ್ಬಿಟ್ಟು ಹಂಗೆ ಆಗಿದ್ನು, ಇಲ್ಲ ಸತ್ಯ ಸುಳ್ಳ ನಂಗೆ ಗೊತ್ತಾಯ್ತು, ಇಲ್ಲ ರಿಯಾಲಿಟಿಗೂ ಲೆಜೆಂಡ್ಗಿರೋ ವ್ಯತ್ಯಾಸ ಗೊತ್ತಾಯ್ತು, ಗೊತ್ತಾಗಿಲ್ಲ. But I am zero, but I am coming ten thirty seriously.